गुजरात ಗೆ ಒಂದು ದಿನ ಭೇಟಿ ನೀಡಿರುವ ಪ್ರಧಾನಿ ನರೇಂದ್ರ ಮೋದಿ ಅವರು ಇಂದು ಬೆಳಿಗ್ಗೆ ದ್ವಾರಕಾದ ಬೈಟ್ ದ್ವಾರಕದಲ್ಲಿನ ಕೃಷ್ಣ ದೇವಾಲಯಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆಯಲ್ಲಿ పాల్గొಂದು ದರ್ಶನ ಪಡೆದರು ಜಿಸ್ಕಾ ವಿಕ್ರಮ್ بالکل ಮಿಲ್ತಾ ಹೈ ಮಹಾಭಾರತ್ ಮೇ ಇಸ್ಕೋ ಅಂತರ್ ದ್ವೀಪ್ ಕ ರೂಪ್ ಮೇ ಕಹಾ ಗಯಾ ಹೈ ಪ್ರಸಿದ್ಧತೋ ಚ ಅಗರ್ ದೇಖೇ ತೋ ಜೋ ಪೌರಾಣಿಕತಾ ಕೋ ನಕಾರನೆ ಕಿ ಕೋಶಿಸ್ ಥಿ ਔರ್ ಪೌರಾಣಿಕತಾ ਔರ್ ಐತಿಹಾಸಿಕತಾ ಕೋ ಅಲಗ್ ಕರ್ನೆ ಕಿ ಕೋಶಿಸ್ ಥಿ ವೋ ಕಹೀನ್ ನ ಕಹೀನ್ ಸಮಾಪ್ತ ಹೋತಿ ಹೈ ಐಸೆ ಸಾಕ್ಷ್ಯ ಮೌದು ಪ್ರಾಚೀನ ಗೌರವಶಾಲಿ ಸಂಸ್ಕೃತಿ ಗುಜರ ಸಕದಲ್ಲಿ ಒಂಬೈ ನೂರ ಎಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿರುವ ಓಖಾ ಮತ್ತು ಬೈಕ್ ದ್ವಾರಕಾ ದ್ವೀಪ ಸಂಪರ್ಕಿಸುವ ಸುದರ್ಶನ ಸೇತುವನ್ನು ಉದ್ಘಾಟಿಸಿದರು ಈ ಸಂದರ್ಭದಲ್ಲಿ ಗುಜರಾತ್ ಮುಖ್ಯಮಂತ್ರಿ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು ಈ ಸೇತುವೆ ದೇಶದ ಅತಿ ಉದ್ದನೆಯ ಅಂದರೆ ಎರಡು ಪಾಯಿಂಟ್ ಮೂರು ಎರಡು ಕಿಲೋಮೀಟರ್ ಉದ್ದದ ಕೇಬಲ್ ಸೇತುವೆಯಾಗಿದೆ ಈ ಸೇತುವೆಯಿಂದ ಸಾರ್ವಜನಿಕರಿಗೆ ಸಂಪರ್ಕಕ್ಕೆ ಅನುಕೂಲವಾಗಲಿದೆ ನಾಲ್ಕು ಪಥದ ರಸ್ತೆ ಒಳಗೊಂಡ ಈ ಸೇತುವೆಯಿಂದಾಗಿ ಐತಿಹಾಸಿಕ ದ್ವಾರಕಾಧೀಶ ದೇವಾಲಯಕ್ಕೆ ಭಕ್ತರ ಪ್ರಯಾಣಕ್ಕೆ ಅನುಕೂಲವಾಗಲಿದೆ ಈ ಮೊದಲು ಭಕ್ತರು ದೋಣಿಯ ಮೂಲಕ ದ್ವಾರಕಕ್ಕೆ ಹಗಲಿನ ವೇಳೆ ಮಾತ್ರ ಪ್ರಯಾಣ ಮಾಡಬೇಕಿತ್ತು ಇದೀಗ ಕೇಬಲ್ ಸೇತುವೆಯಿಂದಾಗಿ ಭಕ್ತರು ಎಲ್ಲ ಸಮಯದಲ್ಲೂ ಭೇಟಿ ನೀಡಬಹುದಾಗಿದೆ ಬಳಿಕ ಪ್ರಧಾನಿ ನರೇಂದ್ರ ಮೋದಿ ದೇವಭೂಮಿ ದ್ವಾರಕದಲ್ಲಿರುವ ದ್ವಾರಕಾಧೀಶ ದೇವಾಲಯಕ್ಕೆ ಭೇಟಿ ನೀಡಿ ಸುಮಾರು ನಾಲ್ಕು ಸಾವಿರದ ನೂರ ಐವತ್ತು ಕೋಟಿ ರೂಪಾಯಿ ಮೊತ್ತದ ವಿವಿಧ ಅಭಿವೃದ್ಧಿ ಯೋಜನೆಗಳಿಗೆ ಚಾಲನೆ ನೀಡಿದರು ಇದೇ ವೇಳೆ ಪ್ರಧಾನಿಯವರು ಉತ್ತಮ ಆರೋಗ್ಯ ಸೌಕರ್ಯ ಶಿಕ್ಷಣ ಮತ್ತು ಸಂಪರ್ಕ ಸುಧಾರಣೆ ಸೇರಿದಂತೆ ಮೂಲಸೌಕರ್ಯ ವಲಯದಲ್ಲಿ ಮಹತ್ವದ ಪರಿವರ್ತನೆಗಳನ್ನು ಕೈಗೊಳ್ಳುವ ಸುಮಾರು ಐವತ್ತು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಯೋಜನೆಗಳಿಗೆ ಚಾಲನೆ ನೀಡಲಿದ್ದಾರೆ